ಸಂಘಟನೆ.
ನಮ್ಮದು ಯಾವ ಸಂಘಟನೆ?
KRS ಸಂಘಟನೆ.
ನಮ್ಮದು ಯಾವ ಸಂಘಟನೆ?
KRS ಸಂಘಟನೆ.
ಇದು ಯಾವ ಸರ್ವೆ ನಂಬರ್?
103 ಸರ್ವೆ ನಂಬರ್.
ಇದು ಯಾರ ಜಮೀನು?
ಸರ್ಕಾರಿ ಜಮೀನು.
ಇದು ಯಾರ ಜಮೀನು?
ಸರ್ಕಾರಿ ಜಮೀನು.
ಇದನ್ನು ಕಬಳಿಸಿರ್ತಕ್ಕಂಥ ಕದೀಮ ಯಾರು?
ಮರವಳ್ಳಿ ರಾಮಸ್ವಾಮಿ.
ಇದನ್ನು ಕಬಳಿಸಿರ್ತಕ್ಕಂಥ ಕದೀಮ ಯಾರು?
ಮರವಳ್ಳಿ ರಾಮಸ್ವಾಮಿ.
ಇದನ್ನು ಕಬಳಿಸಿರ್ತಕ್ಕಂಥ ಕದೀಮ ಯಾರು?
ಮರವಳ್ಳಿ ರಾಮಸ್ವಾಮಿ.
ಈ ಜಮೀನು ಯಾರಿಗೆ ಬೇಕು?
ಬಡವರಿಗೆ ಬೇಕು.
ಈ ಜಮೀನು ಯಾರಿಗೆ ಬೇಕು?
ಬಡವರಿಗೆ ಬೇಕು.
ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಸರ್ವೆ ನಂಬರ್ 103 ಈ 1 ಎಕರೆ 20 ಗುಂಟೆ ಜಮೀನನ್ನ ಮರವಳ್ಳಿ ಒಬ್ಬ ಕದೀಮ, ಒಬ್ಬ ಕಳ್ಳ, ಸರ್ಕಾರಿ ಸರ್ವೆ ಮಾಡಿರ್ತಕ್ಕಂಥ, ಸರ್ವೆ ಅಧಿಕಾರಿಗಳು ನಿಗದಿಪಡಿಸಿರ್ತಕ್ಕಂಥ ಚಕ್ಕುಬಂದಿ ಮತ್ತು ಕಲ್ಲುಗಳನ್ನು ಕಿತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಜಲ ಜೀವನ ನಿಧಿಗಾಗಿ ಮೀಸಲಿಟ್ಟು ಕೊಡಬೇಕು ಕೊಡಿಸಿರ್ತಕ್ಕಂಥ ಕೊಳವೆ ಬಾವಿ ಕೂಡ ಇಲ್ಲೇ ಇದೆ. ರಾಜಕಾಲುವೆಗಳು ಒತ್ತುವರಿ ಮಾಡಿರ್ತಕ್ಕಂಥ ಮರವಳ್ಳಿ ಕಳ್ಳ ಕದೀಮ ಮತ್ತು ಈ ಒಂದು ಸಮಾಜದಲ್ಲಿ ಒಬ್ಬ ಕಂಟಕ ಅಂತ ಹೇಳ್ಬಿಟ್ಟು ನಾನು ಕೂಡ ಹೇಳ್ತಾ ಇದ್ದೀನಿ. ಆ ರಾಮಸ್ವಾಮಿಗೆ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಾನು ಜಾತಿಯಲ್ಲಿ ಬಲಿಷ್ಠ ಎನ್ನುವಂಥ ರೀತಿಯಲ್ಲಿ ಆತನು ಗೂಂಡಾ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾನೆ. ಆದರೆ ಇದು ಬಂಗಾರಪೇಟೆ ಮೀಸಲು ಕ್ಷೇತ್ರ ಎನ್ನುವಂಥದ್ದನ್ನು ಮೈ ಮರ್ತಿರ್ತಕ್ಕಂಥ ರಾಮಸ್ವಾಮಿ, ಇದು ಬಡವರಿಗಾಗಿ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇನ್ನೂ ಗುಡಿಸಲುಗಳಿಲ್ಲದೆ, ಸರಿಯಾದ ರೀತಿಯಲ್ಲಿ ಅವರ ನೆಲೆಗಳಿಲ್ಲದೆ, ಅವರಿಗೆ ಆದಂಥ ಜಮೀನುಗಳಿಲ್ಲದೆ ಇವತ್ತಿನ ದಿವಸ ಕೂಲಿ ಮಾಡಿ ಜೀವನ ಮಾಡೋಂಥವ್ರು ಎಷ್ಟೋ ಜನ ಇದ್ದಾರೆ. ಅಂಥವ್ರು ಉಳುಮೆ ಮಾಡಲಿ, ಅಂಥವ್ರಿಗೆ ಈ ಜಮೀನು ಬಿಟ್ಟುಕೊಡ್ತೀವಿ. ಆದರೆ ಖಾಲಿ ನಿವೇಶನಗಳಿಲ್ಲದೆ ಎಷ್ಟೋ ಜನ ಗುಡಿಸಲುಗಳಲ್ಲಿ ವಾಸ ಮಾಡಿ, ಖಾಸಗಿ ಮನೆಗಳಲ್ಲಿ ವಾಸ ಮಾಡಿ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ನಾವು ನಾಳೆಯಿಂದ ಇಲ್ಲಿ ಗುಡಿಸಲುಗಳನ್ನ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ಈ ಒಂದು 103 ಸರ್ವೆ ನಂಬರ್ 1 ಎಕರೆ 20 ಗುಂಟೆ ಜಮೀನನ್ನು ಕಬಳಿಸಿರ್ತಕ್ಕಂಥ ರಾಮಸ್ವಾಮಿಗೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಸರ್ಕಾರಿ ಭೂಮಿ, ಸರ್ಕಾರಕ್ಕೆ ಬಿಟ್ಟುಕೊಡಬೇಕು. ಜೊತೆಗೆ ಸರ್ಕಾರಿ ಸರ್ವೆ ಇಲಾಖೆಯವರು ಬಂದು ಕಲ್ಲುಗಳನ್ನು ನಿಗದಿಪಡಿಸಿದ್ರೆ ಕಿತ್ತಾಗಿರ್ತಕ್ಕಂಥ ನಿನ್ನ ಗೂಂಡಾವರ್ತನೆಗೆ ಧಿಕ್ಕಾರ ಆಗ್ತಾ ಇದ್ದೀನಿ. ಇಷ್ಟ ಪಂಗಡದವರಿಗೆ ನಾವು ಮೀಸಲಿರ್ತಕ್ಕಂಥ ಜಮೀನುಗಳನ್ನ ಇವತ್ತು ಕಬಳಿಸಿದ್ದೀರಾ ಮತ್ತು ಸರ್ಕಾರ ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಂಡಿದ್ದೀರಾ. ಸರ್ಕಾರಿ ರಾಜಕಾಲುವೆಗೆ ಸೇರಿ ಬರ್ತಕ್ಕಂಥ ಕಾಲುವೆಯನ್ನು ಮುಚ್ಚಿ ನೀನು ಕೊಳವೆ ಬಾವಿಯನ್ನು ಕೊರೆಸಿದ್ದೀರಾ. ಎಲ್ಲವನ್ನು ಇದು ಸರ್ಕಾರಕ್ಕೆ ಸೇರ್ಬೇಕಾಗಿರ್ತಕ್ಕಂಥದ್ದು. ಹಾಗೂ ಈ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳಾದಂಥವರು ಅತಿ ಶೀಘ್ರವಾಗಿ ತನಿಖೆ ಮಾಡಿ ಸರ್ವೆ ನಂಬರ್ 103ರ ಸರ್ವೆ ನಂಬರ್ನಲ್ಲಿ ಇದು ಸರ್ಕಾರಿ ಭೂಮಿ, ಇದು ಯಾವಾಗ ಸರ್ವೆ ಮಾಡಿ ಚೆಕ್ ಬಂದ ಇದು ಕಲ್ಲನ್ನು ನಿಗದಿಪಡಿಸಿ ಇದು ಸರ್ಕಾರಿ ಭೂಮಿ ಅಂತ ಹೇಳ್ಬಿಟ್ಟು ಯಾವತ್ತು ಗುರುತಿಸಿದ್ರೋ ಆವತ್ತಿನ ತನಕ ಇದನ್ನು ಎಲ್ಲಿಗಿದೆ ಅಲ್ಲಿ ಫಿಕ್ಸ್ ಮಾಡಬೇಕು. ಜೊತೆಗೆ ಸರ್ಕಾರಿ ಸರ್ವೆ ಇಲಾಖೆಯವರು ನಿಗದಿಪಡಿಸಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಿರ್ತಕ್ಕಂಥವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು ಅಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಪ್ರಸಾರ ಮಾಡ್ತಾ ನಾವು ಇವತ್ತಿನ ದಿವಸ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಒಂದು ಹೋರಾಟವನ್ನ ನಾವು ಮುಂದಿನ ದಿನಗಳಲ್ಲಿ ರೂಪಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಹೇಳ್ತಾ ಇದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.